ಎಲ್ಲರಿಗೂ ನಮಸ್ಕಾರಗಳು. ಇವತ್ತಿನ ಈ ವಿಡಿಯೋದಲ್ಲಿ ಕರ್ನಾಟಕ ಸರ್ಕಾರವು ಸರ್ಕಾರಿ ಶಾಲಾ ಮಕ್ಕಳ ಕಲಿಕಾ ಗುಣಮಟ್ಟವನ್ನು ಹೆಚ್ಚಿಸಲು ಅಂತಾರಾಷ್ಟ್ರೀಯ ಮಟ್ಟದ ಶಿಕ್ಷಣ ಸಂಸ್ಥೆಯಾದ Khan Academy ಜೊತೆಗೂಡಿ ರೂಪಿಸಿರುವ ಡಿಜಿಟಲ್ ಕಲಿಕಾ ಯೋಜನೆಯಾದ ಜ್ಞಾನ ಸೇತು ಕಾರ್ಯಕ್ರಮಕ್ಕೆ ಶಿಕ್ಷಕರು ನೋಂದಾವಣಿ ಮಾಡಿಕೊಳ್ಳುವ ವಿಧಾನ, ಹಾಗೆ ತರಗತಿ ಕೋಣೆಗಳನ್ನು ಕ್ರಿಯೇಟ್ ಮಾಡಿ ಆ ತರಗತಿ ಕೋಣೆಗಳಿಗೆ ವಿದ್ಯಾರ್ಥಿಗಳನ್ನು ಸೇರಿಸುವ ವಿಧಾನ, ಹಾಗೆ ವಿದ್ಯಾರ್ಥಿಗಳಿಗೆ ತಮ್ಮ ಕೌಶಲ್ಯಗಳನ್ನು ಅಭಿವೃದ್ಧಿಗೊಳಿಸಿಕೊಳ್ಳಲು ಶಿಕ್ಷಕರು ವಿದ್ಯಾರ್ಥಿಗಳಿಗೆ ಗೋಲ್ಗಳನ್ನು ಸೆಟ್ ಮಾಡುವ ವಿಧಾನ, ಹಾಗೆ ಖಾನ್ ಅಕಾಡೆಮಿಯ ಕಾನ್ಮಿಗೋ AI ಟೂಲ್ಸ್ಗಳನ್ನು ಬಳಸಿಕೊಂಡು ಶಿಕ್ಷಕರು ತಮ್ಮ ಕಲಿಕಾ ಸಾಮಗ್ರಿಗಳನ್ನು ಹೇಗೆ ತಯಾರಿಸಿಕೊಳ್ಳಬಹುದು ಅನ್ನೋದನ್ನು ನೋಡೋಣ. ಯಾರೆಲ್ಲ ಮೊದಲ ಬಾರಿ ನನ್ನ RISING SUN ಚಾನಲನ್ನು ವೀಕ್ಷಣೆ ಮಾಡುತ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಎಂದು ತಿಳಿಸುತ್ತಾ, 6ರಿಂದ 10ನೇ ತರಗತಿಯವರೆಗೆ ವಿಜ್ಞಾನ ಮತ್ತು ಗಣಿತ ತರಗತಿಗಳನ್ನು ಬೋಧಿಸುತ್ತಿರುವ ಶಿಕ್ಷಕರು ಜ್ಞಾನ ಸೇತು ಕಾರ್ಯಕ್ರಮಕ್ಕೆ ಲಾಗಿನ್ ಮಾಡಿಕೊಳ್ಳುವುದು ಅವಶ್ಯಕವಾಗಿರುತ್ತದೆ. ನೀವು ನಿಮ್ಮ ಮೊಬೈಲ್ನಲ್ಲಿ ಅಥವಾ ಸಿಸ್ಟಮ್ನಲ್ಲಿ ಕ್ರೋಮ್ ಬ್ರೌಸರ್ ಓಪನ್ ಮಾಡಿಕೊಂಡು ಸರ್ಚ್ ಬಾರ್ನಲ್ಲಿ khanacademy.org ಎಂದು ಟೈಪ್ ಮಾಡಿ ಕ್ಲಿಕ್ ಕೊಡಿ. ನಂತರ ಈ ರೀತಿಯಾದಂಥ ಒಂದು ವಿಂಡೋ ಓಪನ್ ಆಗ್ತದೆ. ಇದರಲ್ಲಿ ಮೊದಲ option Khan Academy free online courses, ಇದರ ಮೇಲೆ ಕ್ಲಿಕ್ ಮಾಡಿ. ಇದರ ಮೇಲೆ ಕ್ಲಿಕ್ ಮಾಡಿದಾಗ ನಿಮಗೆ ಸೈನ್ ಅಪ್ ಪೇಜ್ ಶೋ ಆಗ್ತದೆ. ಇದರಲ್ಲಿ ಮೊದಲ option "I am a learner", second option "I am a teacher", third option "I am a parent" ಅಂತ ಇದೆ. ನೀವು second option "I am a teacher" ಅದರ ಮೇಲೆ ಕ್ಲಿಕ್ ಮಾಡಬೇಕಾಗ್ತದೆ. ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಈ ರೀತಿಯಾದಂಥ ಒಂದು ಲಾಗಿನ್ ಪೇಜು ಓಪನ್ ಆಗ್ತದೆ. ಇಲ್ಲಿ ಮೇಲ್ಗಡೆ ಒಂದು ಚೆಕ್ ಬಾಕ್ಸ್ ಕಾಣ್ತಾ ಇದೆ. ಆ ಚೆಕ್ ಬಾಕ್ಸ್ ಮೇಲೆ ನೀವು ಕ್ಲಿಕ್ ಮಾಡಬೇಕಾಗ್ತದೆ. ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿದ ನಂತರ ಅಲ್ಲಿ ಕೆಳಗಡೆ "Continue with Google", "Continue with Clever", "Continue with Facebook", "Continue with Apple", "Continue with Microsoft", ಅದರ ಕೆಳಗಡೆ ಸೈನ್ ಅಪ್ ವಿತ್ ಇಮೇಲ್ ಅಂತ ಕಾಣ್ತಾ ಇದೆ. ಆ sign up with email option ಮೇಲೆ ನೀವು ಕ್ಲಿಕ್ ಮಾಡಿದಾಗ ಅಲ್ಲಿ ನಿಮಗೆ ಇಮೇಲ್ ಮತ್ತು ಪಾಸ್ವರ್ಡ್ ವಿಂಡೋ ಓಪನ್ ಆಗ್ತದೆ. ಅಲ್ಲಿ ನಿಮ್ಮ ಇಮೇಲನ್ನು ತಪ್ಪಿಲ್ಲದಂತೆ ಸರಿಯಾಗಿ ಟೈಪ್ ಮಾಡಬೇಕಾಗ್ತದೆ. ಇಮೇಲನ್ನು ಸರಿಯಾಗಿ ಟೈಪ್ ಮಾಡಿದ ನಂತರ ನೀವೇನು ಮಾಡಬೇಕಾಗ್ತದೆ ಅಂತ ಹೇಳಿದ್ರೆ, ಕೆಳಗಡೆ ಪಾಸ್ವರ್ಡನ್ನು ಕ್ರಿಯೇಟ್ ಮಾಡ್ಕೊಳ್ಬೇಕಾಗ್ತದೆ. ಪಾಸ್ವರ್ಡು ಮಿನಿಮಮ್ 8 ಕ್ಯಾರೆಕ್ಟರ್ ಇರಬೇಕಾಗ್ತದೆ. ಅದರಲ್ಲಿ ಒಂದು ಅಕ್ಷರ ಕ್ಯಾಪಿಟಲ್ ಲೆಟರ್ ಆಗಿರಬೇಕಾಗ್ತದೆ, ಹಾಗೆ ಒಂದು ಅಕ್ಷರ ಅಂಕಿ ಆಗಿರಬೇಕಾಗ್ತದೆ, ಹಾಗೆ ಒಂದು ಸ್ಪೆಷಲ್ ಕ್ಯಾರೆಕ್ಟರ್ ಇರಬೇಕಾಗ್ತದೆ. ಹೀಗೆ ಒಟ್ಟು ಕನಿಷ್ಠ 8 ಕ್ಯಾರೆಕ್ಟರ್ ಇರುವಂಥ ನೀವು ಪಾಸ್ವರ್ಡನ್ನು ಸೆಟ್ ಮಾಡಿಕೊಂಡ ನಂತರ ಕೆಳಗಡೆ ಸೈನ್ ಅಪ್ ಬಟನ್ ಇದೆ. ಆ ಸೈನ್ ಅಪ್ ಬಟನ್ ಮೇಲೆ ನೀವು ಕ್ಲಿಕ್ ಮಾಡಬೇಕಾಗ್ತದೆ. ಸೈನ್ ಅಪ್ ಬಟನ್ ಮೇಲೆ ಕ್ಲಿಕ್ ಮಾಡಿದ ನಂತರ ಇಲ್ಲಿ "Welcome to Khan Academy for Teachers" ಅಂತ ಹೇಳಿ ಒಂದು ವಿಂಡೋ ಓಪನ್ ಆಗ್ತದೆ. ಅಲ್ಲಿ ಫಸ್ಟ್ ನೇಮ್ ಶೋ ಆಗ್ತಾ ಇದೆ. ಫಸ್ಟ್ ನೇಮ್ ಈಗಾಗಲೇ ನಿಮಗೆ ಅಲ್ಲಿ ನಿಮ್ಮ ಹೆಸರು ಬಂದಿರ್ತದೆ. ಬೇಕಾದರೆ ನೀವು ಚೇಂಜಸ್ ಬೇಕಾದರೂ ಮಾಡಿಕೊಳ್ಬೋದು. ಹಾಗೆ ಲಾಸ್ಟ್ ನೇಮ್ ಅಂತ ಇದೆ. ಅಲ್ಲಿ ನಿಮ್ಮ ಇನ್ನೊಂದು ಹೆಸರನ್ನು, ನಿಮ್ಮ ಲಾಸ್ಟ್ ನೇಮನ್ನು ಆ್ಯಡ್ ಮಾಡ್ಕೊಳ್ಳಿ. ಹಾಗೆ ಡೇಟ್ ಆಫ್ ಬರ್ತ್ ಇದೆ. ಅಲ್ಲಿ ನೀವು ಹುಟ್ಟಿದ ತಿಂಗಳನ್ನು ಅಲ್ಲಿ ಕ್ಲಿಕ್ ಮಾಡಿದ ತಕ್ಷಣ ಶೋ ಆಗ್ತದೆ. ಯಾವ ತಿಂಗಳಂತ ಹೇಳ್ಕೊಂಡು ಆಯ್ಕೆ ಮಾಡ್ಕೊಳ್ಬೇಕಾಗ್ತದೆ. ನಂತರ ಇಸುವಿಯನ್ನು ಆಯ್ಕೆ ಮಾಡ್ಕೊಳ್ಳಿ. ನೀವು ಹುಟ್ಟಿದ ಇಯರನ್ನು ಆಯ್ಕೆ ಮಾಡ್ಕೊಳ್ಬೇಕಾಗ್ತದೆ. ಹುಟ್ಟಿದ ಇಯರನ್ನು ಆಯ್ಕೆ ಮಾಡಿಕೊಂಡ ನಂತರ "Enter Khan Academy for Teachers" ಅಂತ ಹೇಳಿ ಒಂದು ಬ್ಲೂ ಕಲರ್ ಬ್ಯಾನರ್ ಇದೆ. ಅದರ ಮೇಲ್ಗಡೆ ನೀವು ಕ್ಲಿಕ್ ಮಾಡಬೇಕಾಗ್ತದೆ. ಅದರ ಮೇಲೆ ಕ್ಲಿಕ್ ಮಾಡಿದಾಗ ನಿಮಗೆ ನಂತರ ಈ ರೀತಿಯಾದಂಥ ಒಂದು ಇಂಟರ್ಫೇಸ್ ಕಾಣ್ತದೆ. ಇಲ್ಲಿ ನೆಕ್ಸ್ಟ್ ಅಂತ ಹೇಳಿ ಐದು ಬಾರಿ ಕಾಣ್ತದೆ. ಐದು ಬಾರಿ ನೀವು ನೆಕ್ಸ್ಟ್ ಅನ್ನುವ ಬಟನ್ ಮೇಲೆ ಕ್ಲಿಕ್ ಮಾಡಬೇಕಾಗ್ತದೆ. ಐದು ಬಾರಿ ಕ್ಲಿಕ್ ಮಾಡಿದ ನಂತರ ಕೊನೆಗೆ let's go ಅಂತ ಹೇಳಿ ಒಂದು ಆಪ್ಷನ್ ಕಾಣ್ತದೆ. ಅದರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿಗೆ ನೀವು ಖಾನ್ ಅಕಾಡೆಮಿ ವೆಬ್ಸೈಟ್ಗೆ ಸಹ ಶಿಕ್ಷಕರಾಗಿ ಯಶಸ್ವಿಯಾಗಿ ಲಾಗಿನ್ ಆಗಿದ್ದೀರಿ ಎಂದು ತಿಳಿದು ಬರುತ್ತದೆ. ನಂತರ ನೀವು ನಿಮ್ಮ ಶಾಲೆಯನ್ನು ಆ್ಯಡ್ ಮಾಡಬೇಕಾಗುತ್ತದೆ. ರೈಟ್ ಕಾರ್ನರಲ್ಲಿರುವ ಆ್ಯಡ್ your school button ಮೇಲೆ ಕ್ಲಿಕ್ ಮಾಡಬೇಕು. ಇಲ್ಲಿ ಕಂಟ್ರಿ ಇಂಡಿಯಾ, ಆಮೇಲೆ ಸ್ಟೇಟ್ ಕೇಳ್ತದೆ. ಇದು ಕರ್ನಾಟಕ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ಡಿಸ್ಟ್ರಿಕ್ಟ್ ಕೇಳ್ತದೆ. ಅಲ್ಲಿ ನಿಮ್ಮ ಜಿಲ್ಲೆಯನ್ನು ನೀವು ಸೆಲೆಕ್ಟ್ ಮಾಡ್ಕೊಳ್ಬೇಕಾಗ್ತದೆ. ಹಾಗೆ ಬ್ಲಾಕ್ ಕೇಳ್ತದೆ. ಅಲ್ಲಿ ನಿಮ್ಮ ಬ್ಲಾಕನ್ನು ಸೆಲೆಕ್ಟ್ ಮಾಡಿಕೊಂಡು ಸ್ವಲ್ಪ ಸ್ಕ್ರಾಲ್ ಮಾಡಿ ಕೆಳಗೆ ಮಾಡಿದಾಗ ಸ್ಕೂಲ್ ಯಾವುದಂತ ಕೇಳ್ತದೆ. ಅಲ್ಲಿ ನೀವು ನಿಮ್ಮ ಸ್ಕೂಲನ್ನು ಸರ್ಚ್ ಮಾಡುವುದರ ಮೂಲಕ, ಸ್ಕ್ರಾಲ್ ಮಾಡುವುದರ ಮೂಲಕ, ಮೇಲೆ ಕೆಳಗಡೆ ಸ್ಕ್ರಾಲ್ ಮಾಡುವುದರ ಮೂಲಕ ನಿಮ್ಮ ಸ್ಕೂಲನ್ನು ಆಯ್ಕೆ ಮಾಡ್ಕೊಳ್ಬೇಕಾಗ್ತದೆ. ಈಗ ಇಲ್ಲಿ ನನ್ನ ಸ್ಕೂಲನ್ನು ನಾನೀಗ ಇಲ್ಲಿ ಕೆಳಗೆ ಸ್ಕ್ರಾಲ್ ಮಾಡೋದ್ರ ಮೂಲಕ ಆಯ್ಕೆ ಮಾಡ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಸೇವ್ ಬಟನ್ ಮೇಲೆ ನಂತರ ಕ್ಲಿಕ್ ಮಾಡಬೇಕಾಗ್ತದೆ. ಸೇವ್ ಬಟನ್ ಮೇಲೆ ಕ್ಲಿಕ್ ಮಾಡಿದಾಗ ನೀವು ಆಯ್ಕೆ ಮಾಡಿಕೊಂಡ ಸ್ಕೂಲ್ ಸೇವ್ ಆಗ್ತದೆ. ನೋಡಿ, ಈಗ ಇಲ್ಲಿ ರೈಟ್ ಕಾರ್ನರಲ್ಲಿ ಮೇಲ್ಗಡೆ ನಿಮ್ಮ ಶಾಲೆ ಶೋ ಆಗ್ತಾ ಇದೆ. ನಂತರ ನೀವು ಏನು ಮಾಡ್ಬೇಕಂತ ಹೇಳಿದ್ರೆ, ಮೇಲ್ಗಡೆ ನಿಮ್ಮ ಹೆಸರು ಕಾಣ್ತಾ ಇದೆಯಲ್ಲೋ, ಆ ಹೆಸರು ಮೇಲ್ಗಡೆ ಕ್ಲಿಕ್ ಮಾಡಿ. ಹೆಸರು ಮೇಲ್ಗಡೆ ಕ್ಲಿಕ್ ಮಾಡಿದಾಗ ಅಲ್ಲಿ ಟೀಚರ್ ಡ್ಯಾಶ್ ಬೋರ್ಡ್ ಅಂತ ಬರ್ತದೆ. ಅದನ್ನು ನೀವು ಕ್ಲಿಕ್ ಮಾಡಬೇಕಾಗ್ತದೆ.
ಇವಾಗ ನೀವು ಕ್ಲಾಸ್ ರೂಮನ್ನು ಕ್ರಿಯೇಟ್ ಮಾಡಿಕೊಳ್ಳಬೇಕಾಗ್ತದೆ. ಕ್ರಿಯೇಟ್ ಎ ಕ್ಲಾಸ್ ಅಂತ ಹೇಳಿ ಒಂದು ಬ್ಲೂ ಕಲರ್ ಬ್ಯಾನರ್ ಇದೆ, ಅದರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ನಿಮಗೆ ಇಲ್ಲಿ "Are you a teacher using Khan Academy on behalf of a school?" ಅಂತ ಇದೆ. ಇದ್ರ ಕೆಳಗಡೆ ಒಂದು ಸರ್ಕಲ್ ಶೇಪಲ್ಲಿ ಒಂದು ಚೆಕ್ ಬಾಕ್ಸ್ ನಿಮಗೆ ಕಾಣಲಿಕ್ಕೆ ಸಿಗ್ತದೆ. ಆ ಚೆಕ್ ಬಾಕ್ಸ್ ಮೇಲೆ ನೀವು ಕ್ಲಿಕ್ ಮಾಡಬೇಕಾಗ್ತದೆ. ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿದ ನಂತರ ಸೇವ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ "Name your class, enter your class name" ಅಂತ ಇದೆ. ನಿಮಗೆ ಇಷ್ಟವಾದ ಹೆಸರನ್ನು ನಿಮ್ಮ ಕ್ಲಾಸ್ಗೆ ಕೊಟ್ಕೊಳ್ಬೋದು. ನಿಮ್ಗೆ ಹೇಗೆ ಬೇಕೋ ಹಾಗೆ ಕೊಟ್ಕೊಳ್ಳಿ. ನಾನಿಲ್ಲಿ ನನ್ನ ಹೆಸರನ್ನು ಟೈಪ್ ಮಾಡ್ತೀನಿ. ಅದರ ಮುಂದ್ಗಡೆ ಸಣ್ಣ ಹೈಪನ್ ಹಾಕಿ ನನ್ನ ವಿಷಯ ಸೈನ್ಸ್ ಅಂತ ಹಾಕೊಳ್ತೀನಿ. ಹಾಗೆ ಸಣ್ಣ ಹೈಪನ್ ಹಾಕಿ ನನ್ನ ಗ್ರೇಡ್ ಸಿಕ್ಸ್ ಸ್ಟ್ಯಾಂಡರ್ಡನ್ನು ಆಯ್ಕೆ ಟೈಪ್ ಮಾಡ್ಕೊಳ್ತೀನಿ. ಹಾಗೆ ಇಯರನ್ನು ಟೈಪ್ ಮಾಡ್ಕೊಳ್ತೀನಿ. ನಂತರ ನೀವೇನು ಮಾಡಬೇಕಾಗ್ತದೆ, ಇಲ್ಲಿ ನೆಕ್ಸ್ಟ್ ಬಟನ್ ಇದೆ, ನೆಕ್ಸ್ಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಬಟನ್ ಮೇಲೆ ಕ್ಲಿಕ್ ಮಾಡಿದ ನಂತರ ಈ ರೀತಿಯಾದಂಥ ಒಂದು ಪೇಜ್ ಓಪನ್ ಆಗ್ತದೆ. ಇದು ಸ್ಕ್ರಾಲ್ ಮಾಡ್ತಾ ಸ್ವಲ್ಪ ಕೆಳಗಡೆ ಬನ್ನಿ. ಕೆಳಗಡೆ ಬಂದಾಗ ನಿಮಗಿಲ್ಲಿ ಸೈನ್ಸ್ ಕರ್ನಾಟಕ ಅಂತ ಹೇಳ್ಕೊಂಡು ನಿಮಗೆ ನೋಡಲಿಕ್ಕೆ ಸಿಗ್ತದೆ. ಇದರಲ್ಲಿ ನಾನು ಮೊದಲನೇ ಆಪ್ಷನ್ ಕರ್ನಾಟಕ ಸೈನ್ಸ್ ಕ್ಲಾಸ್ ಸಿಕ್ಸ್ತ್ ಅಂತ ಇದೆಯಲ್ಲ, ಆ ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡ್ಕೊಳ್ತೀನಿ. ಮಾಡಿಕೊಂಡು ಕೆಳಗಡೆ ನೆಕ್ಸ್ಟ್ ಬಟನ್ ಮೇಲೆ ಕ್ಲಿಕ್ ಮಾಡ್ತೀನಿ. ಇಲ್ಲಿ ಕೆಳಗಡೆ ಸ್ಕಿಪ್ ಬಟನ್ ಅಂತ ಹೇಳಿ ಇದೆ, ಆ ಸ್ಕಿಪ್ ಬಟನ್ ಮೇಲೆ ನೀವು ಕ್ಲಿಕ್ ಮಾಡ್ಕೊಳ್ಳಿ. ನಂತರ ಇಲ್ಲಿ ನಿಮ್ಮ ನೇಮಿಂಗ್ ಮಾಡಿಕೊಂಡಂಥ ತರಗತಿ ಶೋ ಆಗ್ತದೆ. ಇದು ಅಸೈನ್ ಆಗಬೇಕಂತ ಹೇಳಿದ್ರೆ ಅದರ ಎದುರುಗಡೆ ಇರುವಂಥ ತ್ರೀ ಡಾಟ್ಸ್ ಮೇಲೆ ನೀವು ಕ್ಲಿಕ್ ಮಾಡಬೇಕಾಗ್ತದೆ. ಕ್ಲಿಕ್ ಮಾಡಿಕೊಂಡ ನಂತರ "Assign to Khan Academy partnership school" ಅಂತ ಇದೆ, ಸೆಕೆಂಡ್ ಆಪ್ಷನ್, ಅದರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ನಿಮಗೆ ಇಲ್ಲಿ ಸೆಲೆಕ್ಟ್ ಎ ಗ್ರೇಡ್ ಲೆವೆಲ್ ಅಂತ ಇದೆ. ಅದರ ಮೇಲೆ ಕ್ಲಿಕ್ ಮಾಡಿ ನಿಮ್ಮ ತರಗತಿಗಳನ್ನು ಆಯ್ಕೆ ಮಾಡ್ಕೊಳ್ಳಿ. ನಾನೀಗ ಇಲ್ಲಿ ಕ್ಲಾಸ್ ಸಿಕ್ಸ್ತ್ ಅಂತ ಇದೆ, ಅದನ್ನು ಆಯ್ಕೆ ಮಾಡ್ಕೊಳ್ತೀನಿ. ಹಾಗೆ ಸೇವ್ ಬಟನ್ ಮೇಲೆ ಕ್ಲಿಕ್ ಮಾಡ್ಕೊಳ್ತೀನಿ. ಇವಾಗ ಇಲ್ಲಿ ನಿಮ್ಮ ತರಗತಿಯ ಮೇಲ್ಗಡೆ ಒಂದು ಬ್ಲೂ ಕಲರ್ ಬ್ಯಾನರ್ ಶೋ ಆಗ್ತಾ ಇದೆ. ಇದು ಶೋ ಆದರೆ ನಿಮ್ಮ ತರಗತಿ ಸಕ್ಸಸ್ಫುಲ್ ಆಗಿ ಆ್ಯಡ್ ಆಗಿದೆ ಅಂತ ಹೇಳಿ ಕಂಡು ಬರುತ್ತದೆ. ಒಂದು ತರಗತಿಯ ವಿಜ್ಞಾನ ವಿಷಯ ಬೋಧಿಸುವುದರ ಜೊತೆಗೆ ಗಣಿತ ವಿಷಯವನ್ನು ನೀವೇ ಬೋಧಿಸುತ್ತಿದ್ದೀರಿ ಅಂದಲ್ಲಿ ನೀವು ಗಣಿತ ತರಗತಿಯನ್ನು ಆ್ಯಡ್ ಮಾಡಿಕೊಳ್ಳಬೇಕಾಗ್ತದೆ. ಅದಕ್ಕಾಗಿ ಆ್ಯಡ್ ನ್ಯೂ ಕ್ಲಾಸ್ ಅಂತಿದೆ, ಅದರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ "Name your class, enter your class name" ಅಂತ ಹೇಳಿ ಬರ್ತದೆ. ಅಗೇನ್ ನೀವು ಇಲ್ಲಿ ನಿಮಗೆ ಅನುಕೂಲಕರವಾದ ರೀತಿಯಲ್ಲಿ ಕ್ಲಾಸ್ ರೂಮನ್ನು ನೇಮಿಂಗ್ ಮಾಡ್ಕೊಳ್ಬೋದು. ನಾನಿಲ್ಲಿ ಅಗೈನ್ ಮತ್ತೊಮ್ಮೆ ನನ್ನ ಹೆಸರು, ಅದರ ಮುಂದ್ಗಡೆ ವಿಷಯ ಮ್ಯಾಥಮೆಟಿಕ್ಸ್, ಹಾಗೆ ಅದರ ಮುಂದ್ಗಡೆ ಗ್ರೇಡ್ ಸಿಕ್ಸ್ತ್, ಅದರ ಮುಂದ್ಗಡೆ ಇಯರ್ 2026 ಅಂತೇಳಿ ಆಯ್ಕೆ ಮಾಡ್ಕೊಳ್ತೀನಿ. ನಂತರ ಕೆಳಗಡೆ ಇಲ್ಲಿ "Import your class from Google Classroom" ಅಂತ ಇದೆ. ಅದರ ಮೇಲೆ ಕ್ಲಿಕ್ ಮಾಡುವ ಅವಶ್ಯಕತೆ ಇರುವುದಿಲ್ಲ. ಕೆಳಗಡೆ ನೆಕ್ಸ್ಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಬಟನ್ ಮೇಲೆ ಕ್ಲಿಕ್ ಮಾಡಿದಾಗ ನಿಮಗೆ ಇಲ್ಲಿ ಸ್ಕ್ರಾಲ್ ಮಾಡ್ತಾ ಕೆಳಗೆ ಸ್ವಲ್ಪ ಕೆಳಗಡೆ ಬನ್ನಿ. ಅಲ್ಲಿ ಕರ್ನಾಟಕ ಮ್ಯಾಥಮೆಟಿಕ್ಸ್ ಅಂತ ಹೇಳಿ ಒಂದು ಆಪ್ಷನ್ ಶೋ ಆಗ್ತದೆ. ಅದರ ಕೆಳಗಡೆ ಕರ್ನಾಟಕ ಮ್ಯಾಥ್ಸ್ ಕ್ಲಾಸ್ 6th ಅಂತ ಇದೆ, ಅದನ್ನು ನಾನಿಲ್ಲಿ ಆಯ್ಕೆ ಮಾಡ್ಕೊಳ್ತೀನಿ. ಆಯ್ಕೆ ಮಾಡಿಕೊಂಡ ನಂತರ ನೀವು ಇಲ್ಲಿ ಕೆಳಗಡೆ ಇರುವ ನೆಕ್ಸ್ಟ್ ಬಟನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅಗೇನ್ ನೀವು ಇಲ್ಲಿ ಮತ್ತೊಮ್ಮೆ ಸ್ಕಿಪ್ ಮಾಡ್ಕೊಳ್ಳಿ. ಇವಾಗ ನೀವು ಆ್ಯಡ್ ಮಾಡಿಕೊಂಡಂಥ ಗಣಿತ ತರಗತಿ ಇಲ್ಲಿ ಶೋ ಆಗ್ತದೆ. ಇದನ್ನು ನೀವು Khan Academy ಜೊತೆ ಅಸೈನ್ ಮಾಡ್ಕೊಳ್ಬೇಕಾಗ್ತದೆ. ಇಲ್ಲಿ ಕೆಳಗಡೆ ಸೈನ್ಸ್ ಕ್ಲಾಸ್ ರೂಮ್ನ ಮೇಲ್ಗಡೆ ಹೇಗೆ ನೀಲಿ ಬಣ್ಣದ ಬ್ಯಾನರ್ ಕಾಣ್ತಾ ಇದೆಯೋ ಹಾಗೆ ಗಣಿತ ತರಗತಿಯಲ್ಲೂ ಕೂಡ ಅದೇ ರೀತಿ ಬ್ಯಾನರ್ ಕಾಣಬೇಕಾಗ್ತದೆ. ಅದಕ್ಕಾಗಿ ನೀವು ಏನು ಮಾಡ್ಬೇಕಂತ ಹೇಳಿದ್ರೆ, ಗಣಿತ ತರಗತಿಯ ಮುಂದುಗಡೆ ಇರುವಂಥ 3 ಡಾಟ್ಸ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದರಲ್ಲಿ ಎರಡನೇ option assign to Khan Academy partnership school ಅಂತ ಇದೆ, ಅದರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ನಂತರ ಇಲ್ಲಿ ಗ್ರೇಡ್ ಕೇಳ್ತದೆ, ಅಲ್ಲಿ ನಾನು 6th standard ಆಯ್ಕೆ ಮಾಡ್ಕೊಳ್ತೀನಿ. ನಂತರ ಸೇವ್ ಮಾಡ್ಕೊಳ್ತೀನಿ. ಸೇವ್ ಮಾಡ್ಕೊಂಡ ನಂತರ ನಿಮಗೆ ಇಲ್ಲಿ ಗಣಿತ ತರಗತಿಯ ಮೇಲ್ಗಡೆ ನೀಲಿ ಬಣ್ಣದ ಬ್ಯಾನರ್ ಕಾಣ್ತದೆ. ಗಣಿತ ಮತ್ತು ವಿಜ್ಞಾನ ತರಗತಿಗಳನ್ನು ಆ್ಯಡ್ ಮಾಡಿಕೊಂಡ ನಂತರ ಆ ತರಗತಿಗಳಿಗೆ ವಿದ್ಯಾರ್ಥಿಗಳನ್ನು ಆ್ಯಡ್ ಮಾಡಿಕೊಳ್ಳಬೇಕಾಗುತ್ತದೆ. ಅದಕ್ಕಾಗಿ ನೀವು ಆ ತರಗತಿಯ ಮುಂದೆ ಕಾಣುವ ಆ್ಯಡ್ ಸ್ಟೂಡೆಂಟ್ಸ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿಕೊಳ್ಳಿ. ಆ್ಯಡ್ ಸ್ಟೂಡೆಂಟ್ಸ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿಕೊಂಡ ನಂತರ ಇಲ್ಲಿ 3 ಆಪ್ಷನ್ಸ್ ನಿಮಗೆ ಕಾಣ್ತಾ ಇದೆ. ಇಲ್ಲಿ ಕೊನೆಯದು ಕ್ರಿಯೇಟ್ your students accounts ಅಂತ ಇದೆ ನೋಡಿ. ಈ ಆಪ್ಷನ್ ಮೇಲೆ ನೀವು ಕ್ಲಿಕ್ ಮಾಡಿ. ಅಕೌಂಟ್ಸ್ ಫಾರ್ your students ಅಂತ ಹೇಳಿ ಇಲ್ಲಿ ಶೋ ಆಗ್ತಾ ಇದೆ. ಅದರ ಕೆಳಗಡೆ ಸ್ಟೂಡೆಂಟ್ ನೇಮ್ ಅಂತ ಇದೆ. ಅಲ್ಲಿ ನಿಮ್ಮ ತರಗತಿಯ ವಿದ್ಯಾರ್ಥಿಯ ಹೆಸರನ್ನು ಟೈಪ್ ಮಾಡಬೇಕಾಗ್ತದೆ. ಹೆಸರನ್ನು ಟೈಪ್ ಮಾಡಿದ ನಂತರ ಆ ಹೆಸರಿನ ಮುಂದುಗಡೆ ವಿದ್ಯಾರ್ಥಿಯ ಯೂಸರ್ ನೇಮ್ ಶೋ ಆಗ್ತಾ ಇದೆ. ಹಾಗೆ ನೀವು ನಿಮ್ಮ ತರಗತಿಗೆ ಇನ್ನೊಬ್ಬ ವಿದ್ಯಾರ್ಥಿಗಳನ್ನು ಆ್ಯಡ್ ಮಾಡಬೇಕಾದ್ರೆ ಆ್ಯಡ್ ನ್ಯೂ ಲೈನ್ ಅಂತ ಇದೆ. ಆ್ಯಡ್ ನ್ಯೂ ಲೈನ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನೀವು ಇನ್ನೊಂದು ವಿದ್ಯಾರ್ಥಿ ಹೆಸರನ್ನು ಇಲ್ಲಿ ಟೈಪ್ ಮಾಡಬೇಕಾಗ್ತದೆ. ಹೆಸರನ್ನು ಟೈಪ್ ಮಾಡಿದ ನಂತರ ತನ್ನಿಂತಾನಾಗಿಯೇ ಯೂಸರ್ ನೇಮ್ ಶೋ ಆಗ್ತಾ ಇದೆ. ಹಾಗೆಯೇ ಎಲ್ಲ ತರಗತಿಯಲ್ಲಿರುವ ಎಲ್ಲ ವಿದ್ಯಾರ್ಥಿಗಳ ಹೆಸರುಗಳನ್ನು ನೀವು ಆ್ಯಡ್ ನ್ಯೂ ಲೈನ್ ಮೂಲಕ ನೋಂದಾಯಿಸಿಕೊಳ್ಳಬೇಕಾಗ್ತದೆ. ಹೀಗೆ ಎಲ್ಲ ವಿದ್ಯಾರ್ಥಿಗಳನ್ನು ನೀವು ನೋಂದಾಯಿಸಿಕೊಂಡ ನಂತರ ಅವರ ಹೆಸರಿನ ಮುಂದ್ಗಡೆ ಯೂಸರ್ ನೇಮ್ ಶೋ ಆಗ್ತಾ ಇದೆ. ಅದನ್ನು ಖಚಿತಪಡಿಸಿಕೊಂಡ ನಂತರ ನೆಕ್ಸ್ಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಬಟನ್ ಮೇಲೆ ಕ್ಲಿಕ್ ಮಾಡಿದಾಗ ಎಲ್ಲ ವಿದ್ಯಾರ್ಥಿಗಳ ಪಾಸ್ವರ್ಡ್ ಶೋ ಆಗ್ತಾ ಇದೆ. ನಿಮಗೆ ಪಾಸ್ವರ್ಡ್ ನೆನಪಿಟ್ಕೊಳ್ಳಿಕ್ಕೆ ಕಷ್ಟ ಆಗ್ತದೆ ಅಂತ ಹೇಳಿದರೆ ಎಲ್ಲ ವಿದ್ಯಾರ್ಥಿಗಳಿಗೂ ಸೇಮ್ ಪಾಸ್ವರ್ಡನ್ನು ನೀವು ಇಲ್ಲಿ ನೀವಾಗಿಯೇ ಕ್ರಿಯೇಟ್ ಮಾಡಿಕೊಳ್ಳಿಕ್ಕೆ ಸಾಧ್ಯ ಇದೆ. ಹೀಗೆ ಎಲ್ಲ ವಿದ್ಯಾರ್ಥಿಗಳ ಪಾಸ್ವರ್ಡನ್ನು ನೀವು ಚೇಂಜ್ ಮಾಡಿಕೊಂಡ ನಂತರ ಅದರ ಕೆಳಗಡೆ ಕ್ರಿಯೇಟ್ ಅಕೌಂಟ್ಸ್ ಅಂತ ಹೇಳಿ ಒಂದು ಆಪ್ಷನ್ ನೋಡಲಿಕ್ಕೆ ಸಿಗ್ತದೆ. ಆ ಕ್ರಿಯೇಟ್ ಅಕೌಂಟ್ಸ್ ಆಪ್ಷನ್ ಮೇಲೆ ನೀವು ಕ್ಲಿಕ್ ಮಾಡಬೇಕಾಗ್ತದೆ.
ಇಲ್ಲಿ "Download your students user names and passwords" ಅಂತ ಇದೆ. ಅದರ ಕೆಳಗಡೆ ಡೌನ್ಲೋಡ್ CSV ಅಂತ ಇದೆ. ಡೌನ್ಲೋಡ್ CSV button ಅನ್ನು ಕ್ಲಿಕ್ ಮಾಡೋದರ ಮೂಲಕ ಎಲ್ಲ ವಿದ್ಯಾರ್ಥಿಗಳ ಮಾಹಿತಿಯನ್ನು ನೀವು ಡೌನ್ಲೋಡ್ ಮಾಡಿ ಇಟ್ಕೊಳ್ಬೋದು. ಇಲ್ಲಿ ಡೌನ್ಲೋಡ್ CSV ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಇಲ್ಲಿ ಡನ್ ಅಂತ ಇದೆ, ಅದರ ಮೇಲೆ ಕ್ಲಿಕ್ ಮಾಡಬೇಕಾಗ್ತದೆ. ಅಕೌಂಟ್ಸ್ ಕ್ರಿಯೇಟೆಡ್ ಆಗಿ ಇಲ್ಲಿ ಡೌನ್ಲೋಡ್ ಆಗಿರ್ತದೆ. ನೀವು ಗಣಿತ ತರಗತಿಗೆ ಆ್ಯಡ್ ಮಾಡಿಕೊಂಡಂಥ ಮೂರು ವಿದ್ಯಾರ್ಥಿಗಳು ಇಲ್ಲಿ ಶೋ ಆಗ್ತಾ ಇದೆ. ಅದೇ ರೀತಿ ಕೆಳಗಡೆ ಸೈನ್ಸ್ ಕ್ಲಾಸ್ಗೆ ಆ್ಯಡ್ ಮಾಡಿಕೊಂಡ ವಿದ್ಯಾರ್ಥಿಗಳ ಸಂಖ್ಯೆ 0 ಅಂತ ಹೇಳಿ ತೋರಿಸ್ತಾ ಇದೆ. ನೀವು ವಿಜ್ಞಾನ ತರಗತಿಗೆ ವಿದ್ಯಾರ್ಥಿಗಳನ್ನು ಈಗ ಆ್ಯಡ್ ಮಾಡಿಕೊಳ್ಳಬೇಕಾಗುತ್ತದೆ. ಮತ್ತು ಪುನಃ ಆ್ಯಡ್ ಸ್ಟೂಡೆಂಟ್ಸ್ ಮೂಲಕ ವಿದ್ಯಾರ್ಥಿಗಳನ್ನು ಆ್ಯಡ್ ಮಾಡುವ ಅವಶ್ಯಕತೆ ಇರುವುದಿಲ್ಲ. ನೀವು ಈಗಾಗಲೇ ಮೂರು ವಿದ್ಯಾರ್ಥಿಗಳನ್ನು ಗಣಿತ ತರಗತಿಗೆ ಆ್ಯಡ್ ಮಾಡಿದ್ದರಿಂದ ಅದೇ ವಿದ್ಯಾರ್ಥಿಗಳನ್ನು ನಾವು ಇಲ್ಲಿ ಸೈನ್ಸ್ ತರಗತಿಗೆ ಆ್ಯಡ್ ಮಾಡ್ಕೊಳ್ಬೋದು. ಸ್ಟೂಡೆಂಟ್ಸ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ಇಲ್ಲಿ ನೀವು ಈಗಾಗಲೇ ಗಣಿತ ತರಗತಿಗೆ ಆ್ಯಡ್ ಮಾಡಿದಂಥ ಮೂರು ವಿದ್ಯಾರ್ಥಿಗಳ ಹೆಸರು ಶೋ ಆಗ್ತಾ ಇದೆ. ಹೆಸರಿನ ಮುಂದ್ಗಡೆ ಇರುವಂಥ ಚೆಕ್ ಬಾಕ್ಸ್ ಮೇಲೆ ನೀವು ಕ್ಲಿಕ್ ಮಾಡಬೇಕಾಗ್ತದೆ. ಕ್ಲಿಕ್ ಮಾಡಿಕೊಂಡ ನಂತರ ಮೇಲ್ಗಡೆ ಆ್ಯಕ್ಷನ್ಸ್ ಅಂತ ಇದೆ, ಅದರ ಮೇಲೆ ಕ್ಲಿಕ್ ಮಾಡಿ. ಅಲ್ಲಿ ಮೊದಲನೇ ಆಪ್ಷನ್ ಆ್ಯಡ್ ಟು ಕ್ಲಾಸ್ ಅಂತ ಇದೆ, ಅದರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದರ ಮೇಲೆ ಕ್ಲಿಕ್ ಮಾಡಿಕೊಂಡ ನಂತರ ಇಲ್ಲಿ ತರಗತಿಗಳನ್ನು ನೀವು ಚೆಕ್ ಬಾಕ್ಸ್ ಮೂಲಕ ಕ್ಲಿಕ್ ಮಾಡಿಕೊಂಡು ಆ್ಯಡ್ ಕೊಡಿ. ಆ್ಯಡ್ ಕೊಟ್ಟ ನಂತರ ಅಲ್ಲಿ ಕ್ಲೋಸ್ ಬಟನ್ ಮೇಲೆ ಕ್ಲಿಕ್ ಮಾಡುವುದರ ಮೂಲಕ ಕ್ಲೋಸ್ ಕೊಡಿ. ನಂತರ ನೀವು ಹಿಂದಕ್ಕೆ ಬರಬೇಕಾಗುತ್ತದೆ. ಅಲ್ಲಿ ಕ್ಲಾಸಸ್ ಅಂತ ಇದೆ, ಅದರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ನಿಮ್ಮ ಎರಡೂ ತರಗತಿಗಳು ಹಾಗೂ ಎರಡೂ ತರಗತಿಗಳಿಗೆ ಮೂವರು ವಿದ್ಯಾರ್ಥಿಗಳು ಆ್ಯಡ್ ಆಗಿರುವುದು ಕನ್ಫರ್ಮ್ ಆಗುತ್ತದೆ. ಗಣಿತ ಮತ್ತು ವಿಜ್ಞಾನ ತರಗತಿಗಳಿಗೆ ಯಶಸ್ವಿಯಾಗಿ ವಿದ್ಯಾರ್ಥಿಗಳನ್ನು ಆ್ಯಡ್ ಮಾಡಿದ ನಂತರ ವಿದ್ಯಾರ್ಥಿಗಳಿಗೆ ಮಾಸ್ಟ್ರಿ ಗೋಲನ್ನು ನಾವು ನೀಡಬೇಕಾಗ್ತದೆ. ಅದಕ್ಕಾಗಿ ನಾನು ಈಗ ಉದಾಹರಣೆಗೆ ವಿಜ್ಞಾನ ತರಗತಿಯ ಮುಂದುಗಡೆ ನಿಮಗೆ ಇಲ್ಲಿ ಆ್ಯಡ್ ಮಾಸ್ಟ್ರಿ ಗೋಲ್ ಅಂತ ಹೇಳಿ ಕಾಣಿಸ್ತಾ ಇದೆ, ಅದರ ಮೇಲೆ ನಾವು ಕ್ಲಿಕ್ ಮಾಡಬೇಕಾಗ್ತದೆ. ಅದರ ಮೇಲೆ ಕ್ಲಿಕ್ ಮಾಡಿದಾಗ ನಮಗೆ ಇಲ್ಲಿ ಮೂರು ಆಪ್ಷನ್ಸ್ ನೋಡಲಿಕ್ಕೆ ಸಿಗ್ತದೆ. ಫಸ್ಟ್ ಒನ್ ಸೆಲೆಕ್ಟ್ ಕೋರ್ಸ್ ಅಂತ ಇದೆ, ಸೆಕೆಂಡ್ ಒನ್ ಸೆಲೆಕ್ಟ್ ಕಂಟೆಂಟ್ ಅಂತ ಇದೆ, third one select due date ಅಂತ ಇದೆ. ಇಲ್ಲಿ ಫಸ್ಟ್ ಒನ್ ಕೆಳಗಡೆ ಕರ್ನಾಟಕ ಸೈನ್ಸ್ ಕ್ಲಾಸ್ ಸಿಕ್ಸ್ತ್ ಅಂತ ಇದೆ. ಅದರ ಸೆಕೆಂಡ್ ಆಪ್ಷನ್ ಇದೆ ನೋಡಿ, ಸೆಲೆಕ್ಟ್ ಕಂಟೆಂಟ್. ಅದರ ಕೆಳಗಡೆ ಕೋರ್ಸ್ ಮಾಸ್ಟ್ರಿ ಅಂತ ಇದೆ, ಅದರ ಕೆಳಗಡೆ ಯೂನಿಟ್ ಮಾಸ್ಟ್ರಿ ಅಂತ ಇದೆ. ಯೂನಿಟ್ ಮಾಸ್ಟ್ರಿಯನ್ನು ಕ್ಲಿಕ್ ಮಾಡ್ಕೊಳ್ಬೇಕು. ಅಲ್ಲಿ ನಿಮಗೆ ಯೂನಿಟ್ಗಳು ನೋಡಲಿಕ್ಕೆ ಸಿಗ್ತದೆ. ಒಂದು 5ರಿಂದ 6, 7 ಯೂನಿಟ್ಗಳು ನೋಡಲಿಕ್ಕೆ ಸಿಗ್ತದೆ. ನೀವು ಎಷ್ಟು ಯೂನಿಟ್ ಬೇಕಾದರೂ ಸೆಟ್ ಮಾಡಿ ಕೊಡ್ಬೋದು. ನಾನೀಗ ಉದಾಹರಣೆಗೆ ಎರಡು ಯೂನಿಟ್ಗಳನ್ನು ಸೆಟ್ ಮಾಡಿ ಕೊಡ್ತೀನಿ. ಮೊದಲನೇ ಯೂನಿಟ್ ಮತ್ತು ಎರಡನೇ ಯೂನಿಟನ್ನು ಸೆಟ್ ಮಾಡಿ ಕೊಡ್ತೀನಿ. ಯೂನಿಟನ್ನು ಸೆಟ್ ಮಾಡಿದ ನಂತರ, ಅಂದರೆ ಗೋಲನ್ನು ಸೆಟ್ ಮಾಡಿ ಕೊಟ್ಟ ನಂತರ ಅದರ ಮುಂದ್ಗಡೆ ಡೇಟ್ ಕಾಣಿಸ್ತಾ ಇದೆ.
ಗೋಲ್ಗಳನ್ನು ವಿದ್ಯಾರ್ಥಿಗಳಿಗೆ ಸೆಟ್ ಮಾಡಿದ ನಂತರ ನೀವು ನಿಗದಿಪಡಿಸಿದ ಗೋಲ್ಗಳನ್ನು ವಿದ್ಯಾರ್ಥಿಗಳು ಯಾವ ದಿನಾಂಕದ ಒಳಗಡೆ ಪೂರ್ಣಗೊಳಿಸಬೇಕು ಎಂಬುದನ್ನು ದಿನಾಂಕ ಸೆಟ್ ಮಾಡಿ ಕೊಡುವುದರ ಮೂಲಕ ಮಾಡಬೇಕಾಗ್ತದೆ. ನಾನಿಲ್ಲಿ ಮೊದಲನೇ ಗೋಲ್ಗೆ 25th January 2026 ಮಾಡ್ತೀನಿ. ಹಾಗೆ ಸೆಕೆಂಡ್ ಗೋಲ್ಗೆ ನಾನು 10th February 2026 ಅಂತಿದೆ, ಅದನ್ನು ಸೆಟ್ ಮಾಡಿ ಕೊಡ್ತೀನಿ. ಎರಡು ಗೋಲ್ಗಳನ್ನು ಸೆಟ್ ಮಾಡಿ ಕೊಟ್ಟ ನಂತರ ಕೆಳಗಡೆ ಕ್ರಿಯೇಟ್ 2 ಯೂನಿಟ್ಸ್ ಗೋಲ್ ಅಂತ ಇದೆ, ಅದರ ಮೇಲೆ ನೀವು ಕ್ಲಿಕ್ ಮಾಡಬೇಕಾಗ್ತದೆ. ಸೆಟ್ ಮಾಡಿದ ಎರಡು ಗೋಲ್ಗಳು ಇಲ್ಲಿ ಶೋ ಆಗ್ತಾ ಇದೆ. ಮೊದಲನೇದು diversity in the living world and second one a path to healthy body ಅಂತ ಇದೆ. ಎರಡು ಗೋಲ್ಗಳು ಇಲ್ಲಿ ಶೋ ಆಗ್ತಾ ಇದೆ. ಹಾಗೆ ಅದರ ಮುಂದ್ಗಡೆ ಇಲ್ಲಿ 0% ಕಲಿಕೆ ಅಂತ ಇದೆ. ಅಂದ್ರೆ ನೀವು ಈಗಷ್ಟೇ ಗೋಲ್ಗಳನ್ನು ಸೆಟ್ ಮಾಡಿದ್ದರಿಂದ ವಿದ್ಯಾರ್ಥಿಗಳು ಇನ್ನೂ ಅದನ್ನ ಅಭ್ಯಾಸ ಮಾಡಿಲ್ಲ, ಹಾಗಾಗಿ 0% ಅಂತ ತೋರಿಸ್ತಾ ಇದೆ. ವಿದ್ಯಾರ್ಥಿಗಳು ತಮ್ಮ ಲಾಗಿನ್ನಲ್ಲಿ ಈ ಎರಡು ಗೋಲ್ಗಳನ್ನು ಅಭ್ಯಾಸ ಮಾಡಲಿಕ್ಕೆ ಸಾಧ್ಯವಾಗ್ತದೆ. ಈಗ ಮುಂದೆ ಕಾನ್ಮಿಗೋ AI ಟೂಲ್ಗಳನ್ನು ಬಳಸಿಕೊಂಡು ಶಿಕ್ಷಕರು ಕಲಿಕಾ ಸಾಮಗ್ರಿಗಳನ್ನು ತಯಾರಿಸುವುದು ಹೇಗೆ ಅನ್ನೋದನ್ನು ತಿಳಿಸಿಕೊಡ್ತೀನಿ. ಇಲ್ಲಿ ಮೇಲ್ಗಡೆ ಕಾನ್ಮಿಗೋ ಅಂತ ಇದೆ, ಅದನ್ನು ಕ್ಲಿಕ್ ಮಾಡಿದ ತಕ್ಷಣ ಕೆಳಗಡೆ ಟೀಚರ್ ಟೂಲ್ಸ್ ಅಂತ ಇದೆ. ಈ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನಿಮಗೆ ಸುಮಾರು 25 AI ಟೂಲ್ಸ್ಗಳು ನೋಡಲಿಕ್ಕೆ ಸಿಗ್ತದೆ. ನಾನು ಈಗ ಮೊದಲಿಗೆ ಲೆಸನ್ ಪ್ಲಾನ್ ರಚನೆ ಮಾಡುವುದು ಹೇಗಂತ ಹೇಳ್ಕೊಡ್ತೀನಿ. ಇಲ್ಲಿ ಲೆಸನ್ ಪ್ಲಾನ್ ಆಪ್ಷನ್ ಇದೆಯಲ್ಲ, ಅದರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ಇಲ್ಲಿ I understood ಅಂತ ಇದೆ, ಅದರ ಮೇಲ್ಗಡೆ ಕ್ಲಿಕ್ ಮಾಡಿ. ಇಲ್ಲಿ ಡಿಸ್ಕ್ರೈಬ್ the topic ಅಂತ ಇದೆ. ಅಲ್ಲಿ ನೀವು ನಿಮಗೆ ಯಾವ ಟಾಪಿಕ್ ಬೇಕೋ ಆ ಟಾಪಿಕ್ ಅನ್ನ ಇಲ್ಲಿ ಟೈಪ್ ಮಾಡ್ಕೊಳ್ಬೋದು. ನಾನಿಲ್ಲಿ ಟೈಪ್ಸ್ ಆಫ್ ಪ್ಲಾಂಟ್ಸ್ ಅಂತ ಹೇಳಿ ಟೈಪ್ ಮಾಡ್ಕೊಳ್ತೀನಿ. ಟೈಪ್ ಮಾಡಿಕೊಂಡ ನಂತರ ಅದರ ಕೆಳಗಡೆ ಸ್ವಲ್ಪ ಸ್ಕ್ರಾಲ್ ಮಾಡಿ ಕೆಳಗಡೆ ಬನ್ನಿ. ಇಲ್ಲಿ ನೀವು ಸ್ಕ್ರಾಲ್ ಮಾಡಿ ಕೆಳಗಡೆ ಬಂದಾಗ ಪ್ರೊವೈಡ್ your own content ಅಂತ ಇದೆ, ಅದರ ಮೇಲ್ಗಡೆ ನೀವು ಕ್ಲಿಕ್ ಮಾಡಬೇಕಾಗ್ತದೆ. ಇಲ್ಲಿ ಲರ್ನಿಂಗ್ ಆಬ್ಜೆಕ್ಟಿವ್ ಅಂತ ಹೇಳಿ ಒಂದು ಬಾಕ್ಸ್ ಕಾಣ್ತದೆ. ಇಲ್ಲಿ ನಾನು ಸಿಂಪಲ್ ಆಗಿ to learn types of plants ಅಂತ ಹೇಳಿ ಟೈಪ್ ಮಾಡ್ಕೊಳ್ತೀನಿ. ನೀವು ನಿಮ್ಮ ಟಾಪಿಕ್ಕಿಗೆ ಸಂಬಂಧಪಟ್ಟಂಥ ಆಬ್ಜೆಕ್ಟಿವ್ ಅನ್ನು ಟೈಪ್ ಮಾಡಿ ಕೊಡಬೇಕಾಗ್ತದೆ. ಕೆಳಗಡೆ ಇಲ್ಲಿ ನೋಟ್ಸ್ ಅಂತ ಇದೆ. ಅಗೈನ್ ನಾನಿಲ್ಲಿ same to learn types of plants ಅಂತ ಇದೆಯಲ್ಲ, ಅದನ್ನು ಇಲ್ಲಿ ಕಾಪಿ ಮಾಡಿಕೊಂಡು ಈ ನೋಟ್ ಅಂತ ಬಾಕ್ಸ್ ಇದೆಯಲ್ಲ ಅಲ್ಲಿ ಕ್ಲಿಕ್ ಮಾಡ್ಕೊಳ್ತೀನಿ. ನಂತರ ಇಲ್ಲಿ ಯಾವ ರೀತಿ ಲೆಸನ್ ಪ್ಲಾನ್ ಬೇಕಂತ ಕೇಳ್ತದೆ. ನಾವಿಲ್ಲಿ 5 E's ಆಪ್ಷನನ್ನು ಕ್ಲಿಕ್ ಮಾಡ್ಕೊಳ್ಬೇಕಾಗ್ತದೆ. ಕ್ಲಿಕ್ ಮಾಡಿಕೊಂಡ ನಂತರ ಇಲ್ಲಿ ಕೆಳಗಡೆ ಸ್ಟಾರ್ಟ್ ಬಟನ್ ಇದೆ, ಅದರ ಮೇಲ್ಗಡೆ ಕ್ಲಿಕ್ ಮಾಡಿ. ವಿದಿನ್ 30 ಸೆಕೆಂಡ್ಸಲ್ಲಿ ನಿಮಗೆ ಲೆಸನ್ ಪ್ಲ್ಯಾನ್ ರೆಡಿಯಾಗಿ ಬರ್ತದೆ. ನಮ್ಮ 5 ಏನು ಸಬ್ ಹೆಡ್ಡಿಂಗ್ಗಳಿದ್ದಾವೆ, engage, explore, explain, elaborate and evaluation. ಈ 5 ಹಂತಗಳಿರುವಂಥ ಲೆಸನ್ ಪ್ಲ್ಯಾನ್ ನಮಗೆ ಇಲ್ಲಿ ರೆಡಿಯಾಗಿ ಬರ್ತದೆ. ಇದು ಶಿಕ್ಷಕರಿಗೆ ತುಂಬ ಅನುಕೂಲಕಾರಿಯಾಗಿದೆ. ಕೇವಲ 30 ಸೆಕೆಂಡ್ಗಳಲ್ಲಿ ನಮಗೆ ಬೇಕಾದ ಟಾಪಿಕ್ ಮೇಲೆ ಲೆಸನ್ ಪ್ಲ್ಯಾನನ್ನು ಮಾಡಿಕೊಳ್ಳಿಕ್ಕೆ ಸಹಾಯಕವಾಗ್ತದೆ. ಅಗೇನ್ ನಾನಿಲ್ಲಿ ಕಾನ್ಮಿಗೋ AI ಟೂಲ್ಸಲ್ಲಿ ನಿಮಗೆ ಮಲ್ಟಿಪಲ್ ಚಾಯ್ಸ್ ಕ್ವಿಜ್ ಬಗ್ಗೆ ಹೇಗೆ ಅದನ್ನು ರೆಡಿ ಮಾಡುವುದು ಅನ್ನೋದನ್ನು ಹೇಳ್ಕೊಡ್ತೀನಿ. ಅದರ ಮೇಲ್ಗಡೆ ಇಲ್ಲಿ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ಅಗೇನ್ ಇಲ್ಲಿ "I understood" ಅಂತ ಇದೆ. ಅದರ ಮೇಲ್ಗಡೆ ಕ್ಲಿಕ್ ಮಾಡಿ. ಮಲ್ಟಿಪಲ್ ಚಾಯ್ಸ್ ಕ್ವಿಜ್ ಅಂತ ಹೇಳಿ ಒಂದು ವಿಂಡೋ ಓಪನ್ ಆಗ್ತದೆ. ಅಲ್ಲಿ "What is the topic for the quiz" ಅಂತ ಇದೆ. ನಾನಿಲ್ಲಿ ಅಗೇನ್ ಟೈಪ್ಸ್ ಆಫ್ ಪ್ಲಾಂಟ್ಸ್ ಅಂತ ಹೇಳಿ ಟೈಪ್ ಮಾಡ್ಕೊಳ್ತೀನಿ. ನಿಮಗೆ ಯಾವ ಟಾಪಿಕ್ ಮೇಲೆ ಕ್ವಿಜ್ ಬೇಕು, ಆ ಟಾಪಿಕನ್ನು ನೀವು ಸೆಲೆಕ್ಟ್ ಮಾಡ್ಕೊಳ್ಬೋದು. "ಪ್ರೊವೈಡ್ your own content" ಇದೆ. ಅದ್ರ ಮೇಲ್ಗಡೆ ಕ್ಲಿಕ್ ಮಾಡಿ. ನಂತರ ಇಲ್ಲಿ ಗ್ರೇಡ್ ಲೆವೆಲ್ ಇದೆ. ನಿಮ್ಗೆ ಯಾವ ಕ್ಲಾಸ್ ಬೇಕು, ಆ ಕ್ಲಾಸನ್ನು ಆಯ್ಕೆ ಮಾಡ್ಕೊಳ್ಳಿ. ನಂತರ ಇಲ್ಲಿ ಆನ್ಸರ್ ಚಾಯ್ಸಸ್ ಅಂತ ಹೇಳಿ ಒಂದು ಬಾಕ್ಸ್ ಕಾಣ್ತದೆ. ಇಲ್ಲಿ ನಿಮಗೆ ಯಾವ ರೀತಿ ಆಪ್ಷನ್ ಇರುವಂಥ ಪ್ರಶ್ನೆಗಳು ಬೇಕನ್ನೋದನ್ನು ಕೇಳ್ತದೆ. ಇಲ್ಲಿ ನನಗೆ ನಾಲ್ಕು ಆಪ್ಷನ್ಗಳಿರುವ ಪ್ರಶ್ನೆಯನ್ನು ಆಯ್ಕೆ ಮಾಡ್ಕೊಳ್ತೀನಿ. ಹಾಗೆ ಎಷ್ಟು ಪ್ರಶ್ನೆಗಳು ನಿಮಗೆ ಬೇಕನ್ನೋದನ್ನು ಕೇಳ್ತದೆ. ನಾನು ಮ್ಯಾಕ್ಸಿಮಮ್ ಇಲ್ಲಿ 20 ಪ್ರಶ್ನೆಗಳನ್ನು ಆಯ್ಕೆ ಮಾಡ್ಕೊಳ್ತೀನಿ. ಗ್ರೇಡ್ ಲೆವೆಲ್, ಆನ್ಸರ್ ಚಾಯ್ಸಸ್ ಹಾಗೆ ನಂಬರ್ ಆಫ್ ಕ್ವಶನ್ಸ್ ಆಯ್ಕೆ ಮಾಡಿಕೊಂಡ ನಂತರ ಇಲ್ಲಿ ನಮಗೆ types of plants multiple choice ಕ್ವಿಜ್ಗೆ ಸಂಬಂಧಪಟ್ಟಂತಹ ಏನು 20 ಪ್ರಶ್ನೆಗಳನ್ನು ನಾವು ಕೇಳಿದ್ದೀವಿ, ಆ 20 ಪ್ರಶ್ನೆಗಳು ಹಾಗೂ ಆ 20 ಪ್ರಶ್ನೆಗಳಿಗೆ ಸಂಬಂಧಿಸಿದಂತಹ ನಾಲ್ಕು ಆಪ್ಷನ್ಗಳು ನಮಗೆ ಇಲ್ಲಿ ನೋಡಲಿಕ್ಕೆ ಸಿಗ್ತದೆ. ಇದು ವಿದಿನ್ 30 ಸೆಕೆಂಡಲ್ಲಿ ನಮಗೆ ಈ ಕಾನ್ಮಿಗೋ AI tools ಮಾಡಿಕೊಡ್ತದೆ. ಜೊತೆಗೆ ನಮಗೆ ಇಲ್ಲಿ ಆನ್ಸರ್ ಕೀಯನ್ನು ಕೂಡ ಇದು ಮಾಡಿಕೊಡ್ತದೆ. ನೋಡಿ, ಇಲ್ಲಿ ಆನ್ಸರ್ ಕೀ ಅಂತ ಇದೆ. ಆ 20 ಪ್ರಶ್ನೆಗಳಿಗೆ ಕೀ ಆನ್ಸರನ್ನು ಕೂಡ ಮಾಡಿ ಕೊಡ್ತದೆ. ಈ ರೀತಿಯಲ್ಲಿ ನಾವು ಕಾನ್ಮಿಗೋ AI ಟೂಲ್ಸನ್ನು ಯೂಸ್ ಮಾಡಿಕೊಂಡು ಮಲ್ಟಿಪಲ್ ಚಾಯ್ಸ್ ಕ್ವಿಝನ್ನು ರೆಡಿ ಮಾಡ್ಬೋದು. ಹಾಗೆ ಕ್ವಶನ್ ಜನರೇಟರನ್ನು ಹೇಗೆ ಮಾಡ್ಬೋದು ನೋಡೋಣ. ಕ್ವಶನ್ ಜನರೇಟರ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಕ್ಲಿಕ್ ಮಾಡಿದಾಗ "I understood" ಅಂತ ಆಪ್ಷನ್ ಮೇಲೆ ಕಾಣ್ತದೆ. ಅದರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಗ್ರೇಡ್ ಲೆವೆಲ್ ಅಂತ ಇದೆ. ಗ್ರೇಡ್ ಲೆವೆಲ್ ಮೇಲೆ ಕ್ಲಿಕ್ ಮಾಡಿ. ನಿಮಗೆ ಯಾವ ತರಗತಿ ಬೇಕೋ ಅದನ್ನು ಆಯ್ಕೆ ಮಾಡ್ಕೊಳ್ಬೋದು. ಹಾಗೆ ಇಲ್ಲಿ ನಂಬರ್ ಆಫ್ ಕ್ವಶನ್ಸ್ ಕೇಳ್ತದೆ. ನಾನಿಲ್ಲಿ 20 ಪ್ರಶ್ನೆಗಳನ್ನು ಟೈಪ್ ಮಾಡ್ತೀನಿ. ಹಾಗೆ ಕೆಳಗಡೆ ಟೆಕ್ಸ್ಟ್ ಅಂತ ಇದೆ. ಅಲ್ಲಿ ನಾನು again "To learn types of plants" ಅಂತ ಹೇಳಿ ಟೈಪ್ ಮಾಡಿಕೊಂಡು ಸ್ಟಾರ್ಟ್ ಬಟನನ್ನು ಕ್ಲಿಕ್ ಮಾಡ್ತೀನಿ. ಸ್ಟಾರ್ಟ್ ಬಟನ್ ಕ್ಲಿಕ್ ಮಾಡಿದ ಒಂದು 30 ಸೆಕೆಂಡ್ಗಳಲ್ಲಿ ನಿಮಗೆ 20 ಪ್ರಶ್ನೆಗಳಿರುವಂಥ ಪ್ರಶ್ನೆ ಪತ್ರಿಕೆ ರಚನೆ ಆಗ್ತದೆ. ಹಾಗೆ ಅದಕ್ಕೆ ಸಂಬಂಧಪಟ್ಟಂಥ ಕೀ ಉತ್ತರಗಳನ್ನು ಕೂಡ AI ಕಾನ್ಮಿಗೋ ಟೂಲ್ಸ್ ಮಾಡಿಕೊಡ್ತದೆ. ಇದು ನಮಗೆ ತುಂಬ ಅನುಕೂಲಕಾರಿಯಾಗ್ತದೆ. ಆತ್ಮೀಯ ವೀಕ್ಷಕರೇ, ಇಲ್ಲಿಯವರೆಗೆ Khan Academy ವೆಬ್ಸೈಟ್ಗೆ ಟೀಚರ್ಸ್ ಲಾಗಿನ್ ಆಗಿ ವಿದ್ಯಾರ್ಥಿಗಳನ್ನು ಆ್ಯಡ್ ಮಾಡುವುದು, ತರಗತಿಗಳನ್ನು ಕ್ರಿಯೇಟ್ ಮಾಡುವುದು ಹಾಗೂ ವಿದ್ಯಾರ್ಥಿಗಳಿಗೆ ಗೋಲ್ಗಳನ್ನು ಸೆಟ್ ಮಾಡಿಕೊಳ್ಳುವ ವಿಧಾನ, ಹಾಗೆ ಕಾನ್ಮಿಗೋ AI ಟೂಲ್ಸ್ಗಳನ್ನು ಯೂಸ್ ಮಾಡಿಕೊಂಡು ಶಿಕ್ಷಕರು ತಮ್ಮ ಕಲಿಕಾ ಸಾಮಗ್ರಿಗಳನ್ನು ತಯಾರು ಮಾಡುವುದು ಹೇಗೆ ಅನ್ನೋದನ್ನು ತಿಳಿಸಿಕೊಟ್ಟಿದ್ದೇನೆ. ಧನ್ಯವಾದಗಳು.